OM SHANTI. ಇಂದಿನ ಮುರಳಿ ದಿನಾಂಕ 13/7/2025. ಪ್ರಾತಃ ಮುರಳಿ. OM SHANTI. ಅವ್ಯಕ್ತ ಬಾಪ್ದಾದ ರಿವೈಸ್ ಡೇಟ್ 3/2/2006. ಮಧುಬನ. ಪರಮಾತ್ಮನ ಪ್ರೀತಿಯಲ್ಲಿ ಇಂಥ ಸಂಪೂರ್ಣ ಪವಿತ್ರತೆಯ ಸ್ಥಿತಿಯನ್ನು ರೂಪಿಸಿಕೊಳ್ಳಿ. ಅದರಲ್ಲಿ ವ್ಯರ್ಥದ ಹೆಸರು ಗುರುತು ಇರಬಾರ್ದು. ಇಂದು ಬಾಪ್ದಾದ ನಾಲ್ಕಾರು ಕಡೆಯ ತನ್ನ ಪ್ರಭು ಪ್ರಿಯ ಮಕ್ಕಳನ್ನು ನೋಡುತ್ತಿದ್ದಾರೆ. ಇಡೀ ವಿಶ್ವದಲ್ಲಿ ಆಯ್ಕೆಯಾಗಿರುವ ಕೋಟಿಯಲ್ಲೇ ಕೆಲವರೇ ಈ ಪರಮಾತ್ಮನ ಪ್ರೀತಿಗೆ ಅಧಿಕಾರಿಗಳಾಗುತ್ತಾರೆ. ಪರಮಾತ್ಮನ ಪ್ರೀತಿಯು ತಾವು ಮಕ್ಕಳನ್ನು ಇಲ್ಲಿಗೆ ಕರೆತಂದಿದೆ. ಈ ಪರಮಾತ್ಮನ ಪ್ರೀತಿಯನ್ನು ಇಡೀ ಕಲ್ಪದಲ್ಲಿ ಈ ಸಮಯದಲ್ಲಿ ಅನುಭವ ಮಾಡುತ್ತೀರಿ. ಮತ್ತೆಲ್ಲ ಸಮಯದಲ್ಲಿ ಆತ್ಮಗಳ ಪ್ರೀತಿ, ಮಹಾನ್ ಆತ್ಮಗಳ ಪ್ರೀತಿ, ಧರ್ಮಾತ್ಮರ ಪ್ರೀತಿಯನ್ನು ಅನುಭವ ಮಾಡಿದ್ರಿ. ಆದರೆ ಈಗ ಪರಮಾತ್ಮನ ಪ್ರೀತಿಗೆ ಪಾತ್ರರಾಗಿಬಿಟ್ಟಿರಿ. ಪರಮಾತ್ಮನು ಎಲ್ಲಿದ್ದಾರೆ ಎಂದು ಯಾರಾದರೂ ತಮ್ಮೊಂದಿಗೆ ಕೇಳಿದರೆ ಏನು ಹೇಳುವಿರಿ? ಪರಮಾತ್ಮ ತಂದೆಯಂತೂ ನಮ್ಮ ಜೊತೆಯಲ್ಲೇ ಇದ್ದಾರೆ, ನಾವು ಅವರ ಜೊತೆ ಇರುತ್ತೇವೆ. ಪರಮಾತ್ಮನು ನಮ್ಮನ್ನು ಬಿಟ್ಟಿರಲು ಸಾಧ್ಯವಿಲ್ಲ ಮತ್ತು ನಾವು ಸಹ ಪರಮಾತ್ಮನನ್ನು ಅಗಲಿರಲು ಸಾಧ್ಯವಿಲ್ಲ. ಇಷ್ಟೊಂದು ಪ್ರೀತಿಯ ಅನುಭವ ಮಾಡುತ್ತಿದ್ದೀರಿ. ನಾವು ಅದರ ಹೃದಯದಲ್ಲಿರುತ್ತೇವೆ, ಅವರು ನಮ್ಮ ಹೃದಯದಲ್ಲಿರುತ್ತಾರೆ ಎಂದು ನಶೆಯಿಂದ ಹೇಳುತ್ತೀರಿ. ಇದರ ಅನುಭವಿಗಳಲ್ಲವೇ? ಅನುಭವಿಗಳಾಗಿದ್ದೀರಾ? ಹೃದಯದಲ್ಲಿ ಏನು ಬರ್ತದೆ? ಒಂದು ವೇಳೆ ನಾವು ಅನುಭವಿಗಳಾಗಿದ್ದಿದ್ದರೆ ಇನ್ಯಾರು ಆಗುವರು? ತಂದೆಯು ಸಹ ಇಂಥ ಪ್ರೀತಿಗೆ ಅಧಿಕಾರ ನೋಡಿ ಹರ್ಷಿತರಾಗುತ್ತಾರೆ. ಪರಮಾತ್ಮನ ಪ್ರೀತಿಯ ಚಿಹ್ನೆ ಏನೆಂದರೆ, ಯಾರೊಂದಿಗೆ ಪ್ರೀತಿ ಇರುವುದೋ ಅವರ ಹಿಂದೆ ಎಲ್ಲವನ್ನೂ ಬಲಿಹಾರಿ ಮಾಡಲು ಸಹಜವಾಗಿ ತಯಾರಾಗಿಬಿಡುತ್ತಾರೆ. ಅಂದಾಗ ತಾವೆಲ್ಲರೂ ಸಹ ತಂದೆಯ ಪ್ರತಿಯೊಬ್ಬ ಮಗು ತಂದೆಯ ಸಮನಾಗಲಿ, ಪ್ರತಿಯೊಬ್ಬರ ಚೆಹರೆಯಿಂದ ತಂದೆಯು ಪ್ರತ್ಯಕ್ಷವಾಗಿ ಕಾಣಲಿ ಎಂದು ಯಾವುದನ್ನು ಬಯಸುತ್ತಾರೆಯೋ ಆ ರೀತಿಯಾಗಿದ್ದಿರಲ್ವೇ? ತಂದೆಗೆ ಅತಿ ಪ್ರಿಯವಾದ ಸ್ಥಿತಿಯನ್ನು ಅರಿತುಕೊಂಡಿದ್ದಿರಲ್ಲವೇ? ತಂದೆಗೆ ಅತಿ ಪ್ರಿಯವಾದ ಸ್ಥಿತಿಯಾಗಿದೆ ಸಂಪೂರ್ಣ ಪವಿತ್ರತೆ. ಈ ಬ್ರಾಹ್ಮಣ ಜನ್ಮದ ತಳಹದಿಯೂ ಸಹ ಸಂಪೂರ್ಣ ಪವಿತ್ರತೆಯಾಗಿದೆ. ಸಂಪೂರ್ಣ ಪವಿತ್ರತೆಯ ಗುಹ್ಯತೆಯನ್ನು ತಿಳಿದುಕೊಂಡಿದ್ದೀರಾ? ಸಂಕಲ್ಪ ಮತ್ತು ಸ್ವಪ್ನದಲ್ಲಿಯೂ ಅಂಶ ಮಾತ್ರವೂ ಅಪವಿತ್ರತೆಯ ಹೆಸರು ಗುರುತು ಇರಬಾರ್ದು. ಬಾಪ್ದಾದ ಈಗಿನ ಸಮಯದ ಸಮೀಪತೆಯ ಪ್ರಮಾಣ ಪದೇ ಪದೇ ಗಮನ ತರಿಸುತ್ತಿದ್ದಾರೆ. ಸಂಪೂರ್ಣ ಪವಿತ್ರತೆಯ ಲೆಕ್ಕದಿಂದ ನೋಡಿದಾಗ ವ್ಯರ್ಥ ಸಂಕಲ್ಪವೂ ಸಹ ಸಂಪೂರ್ಣತೆಯಲ್ಲ. ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ, ವ್ಯರ್ಥ ಸಂಕಲ್ಪಗಳು ನಡೆಯುತ್ತಿವೆಯೇ? ಯಾವುದೇ ಪ್ರಕಾರದ ವ್ಯರ್ಥ ಸಂಕಲ್ಪಗಳು ಸಂಪೂರ್ಣತೆಯಿಂದ ದೂರ ಮಾಡುತ್ತಿಲ್ಲವೇ? ಪುರುಷಾರ್ಥದಲ್ಲಿ ಎಷ್ಟೆಷ್ಟು ಮುಂದುವರಿಯುತ್ತಾ ಹೋಗುತ್ತೀರಿ ಅಷ್ಟು ರಾಯಲ್ ರೂಪದ ವ್ಯರ್ಥ ಸಂಕಲ್ಪವು ಸಮಯವನ್ನು ವ್ಯರ್ಥವಾಗಿ ಸಮಾಪ್ತಿ ಮಾಡುತ್ತಿಲ್ಲವೇ? ರಾಯಲ್ ರೂಪದಲ್ಲಿ ಅಭಿಮಾನ ಮತ್ತು ಅಪಮಾನವು ವ್ಯರ್ಥ ಸಂಕಲ್ಪದ ರೂಪದಲ್ಲಿ ಯುದ್ಧ ಮಾಡುತ್ತಿಲ್ಲವೇ? ಒಂದು ವೇಳೆ ಅಭಿಮಾನದ ರೂಪದಲ್ಲಿ ಯಾವುದೇ ಪರಮಾತ್ಮನ ಕೊಡುಗೆಯನ್ನು ತನ್ನ ವಿಶೇಷತೆ ಎಂದು ತಿಳಿದುಕೊಳ್ಳುತ್ತೀರೆಂದರೆ ಆ ವಿಶೇಷತೆಯ ಅಭಿಮಾನವೂ ಸಹ ನಿಮ್ಮನ್ನು ಕೆಳಗೆ ತರುತ್ತದೆ, ವಿಘ್ನ ರೂಪದಲ್ಲಿ ಹಾಕುತ್ತದೆ. ಹಾಗೂ ಅಭಿಮಾನವೂ ಸಹ ಸೂಕ್ಷ್ಮ ರೂಪದಲ್ಲಿ ಇದೇ ಬರುತ್ತದೆ. ಅದನ್ನು ನೀವು ಸಹ ತಿಳಿದುಕೊಂಡಿದ್ದೀರಿ. ನನ್ನತನವು ಬಂದಿತು ಅಥವಾ ನನ್ನ ಹೆಸರು, ನನ್ನ ಸ್ಥಾನಮಾನ ಇರಲೇಬೇಕು. ಈ ನನ್ನತನವು ಅಭಿಮಾನದ ರೂಪವನ್ನು ತೆಗೆದುಕೊಂಡು ಬಿಡುತ್ತದೆ. ಈ ವ್ಯರ್ಥ ಸಂಕಲ್ಪವೂ ಸಹ ಸಂಪೂರ್ಣತೆಯಿಂದ ದೂರ ಮಾಡಿಬಿಡುತ್ತದೆ. ಏಕೆಂದರೆ ಬಾಪ್ದಾದ ಇದನ್ನೇ ಬಯಸುತ್ತಾರೆ, ಸ್ವಮಾನದಲ್ಲಿರಿ, ಅಭಿಮಾನವೂ ಬೇಡ, ಅಪಮಾನವೂ ಬೇಡ. ವ್ಯರ್ಥ ಸಂಕಲ್ಪಗಳು ಬರಲು ಇದೇ ಕಾರಣವಾಗುತ್ತದೆ. ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ಡಬಲ್ ಮಾಲೀಕತ್ವದ ನಿಶ್ಚಯ ಮತ್ತು ನಶೆಯಲ್ಲಿ ನೋಡಲು ಬಯಸುತ್ತಾರೆ. ಡಬಲ್ ಮಾಲೀಕತ್ವ ಏನಾಗಿದೆ? ಒಂದನೆಯದಾಗಿ ತಂದೆಯ ಖಜಾನೆಗಳಿಗೆ ಮಾಲೀಕರು ಮತ್ತು ಎರಡನೆಯದು ಸ್ವರಾಜ್ಯದ ಮಾಲೀಕರು. ಎರಡು ಪ್ರಕಾರದ ಮಾಲೀಕತ್ವ ಬೇಕು. ಏಕೆಂದರೆ ಎಲ್ಲವೂ ಬಾಲಕರು ಆಗಿದ್ದೀರಿ ಮತ್ತು ಮಾಲೀಕರು ಆಗಿದ್ದೀರಿ. ಆದರೆ ಬಾಪ್ದಾದ ನೋಡಿದರು ಬಾಲಕರಂತೂ ಎಲ್ಲರೂ ಆಗಿದ್ದೀರಿ. ಏಕೆಂದರೆ ನನ್ನ ಬಾಬಾ ಎಂದು ಹೇಳಲು ಎಲ್ಲರೂ ಇಚ್ಛಿಸುತ್ತಲ್ಲ ಹೇಳುತ್ತೀರಿ. ನನ್ನ ಬಾಬಾ ಎಂದು ಹೇಳುವುದು ಅರ್ಥಾತ್ ಬಾಲಕರಾಗುವುದು. ಆದರೆ ಬಾಲಕರ ಜೊತೆ ಜೊತೆಗೆ ಎರಡು ಪ್ರಕಾರದ ಮಾಲೀಕರಾಗಬೇಕು. ಆದರೆ ಈ ಮಾಲೀಕತ್ವದಲ್ಲಿ ನಂಬರ್ ವಾರ್ ಆಗಿಬಿಡುತ್ತೀರಿ. ನಾನು ಬಾಲಕ ಹಾಗೂ ಮಾಲೀಕನೂ ಆಗಿದ್ದೇನೆ. ಆಸ್ತಿಯ ಖಜಾನೆ ಪ್ರಾಪ್ತಿಯಾಗಿದೆ. ಆದ್ದರಿಂದ ಬಾಲಕತನದ ನಿಶ್ಚಯ ಮತ್ತು ನಶೆ ಇರುತ್ತದೆ. ಆದರೆ ಪ್ರಾಕ್ಟಿಕಲ್ನಲ್ಲಿ ಮಾಲೀಕತನದ ನಿಶ್ಚಯದ ನಶೆಯಲ್ಲಿ ನಂಬರ್ ವಾರ್ ಆಗಿಬಿಡುತ್ತೀರಿ. ಸ್ವರಾಜ್ಯ ಅಧಿಕಾರಿ ಮಾಲೀಕರಾಗುವುದರಲ್ಲಿ ವಿಶೇಷವಾಗಿ ಮನಸ್ಸು ವಿಘ್ನ ಹಾಕುತ್ತದೆ. ಮನಸ್ಸಿನ ಮಾಲೀಕರಾಗಿ ಎಂದಿಗೂ ಮನಸ್ಸಿಗೆ ಪರವಶವಾಗಬೇಡಿ. ಸ್ವರಾಜ್ಯ ಅಧಿಕಾರಿಗಳಾಗುತ್ತೇವೆಂದು ಹೇಳುತ್ತೀರಿ. ಅಂದಮೇಲೆ ಸ್ವರಾಜ್ಯ ಅಧಿಕಾರಿ ಅರ್ಥಾತ್ ರಾಜ್ಯರಾಗಿದ್ದೀರಿ. ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಂಡರು ಹಾಗೆ ಈ ಮನಸ್ಸು ಬುದ್ಧಿಯ ರಾಜನ ಲೆಕ್ಕದಲ್ಲಿ ಮಂತ್ರಿಗಳಾಗಿದ್ದೀರಾ. ಈ ವ್ಯರ್ಥ ಸಂಕಲ್ಪವೂ ಸಹ ಮನಸ್ಸಿನಲ್ಲಿಯೇ ಉತ್ಪನ್ನವಾಗುತ್ತದೆ. ಅಂದಾಗ ಮನಸ್ಸು ವ್ಯರ್ಥ ಸಂಕಲ್ಪಕ್ಕೆ ವಶ ಮಾಡಿಬಿಡುತ್ತದೆ. ಒಂದು ವೇಳೆ ಆಜ್ಞೆ ಪ್ರಮಾಣ ನಡೆಸುವುದಿಲ್ಲವೆಂದರೆ ಮನಸ್ಸು ಚಂಚಲವಾಗುವ ಕಾರಣ ಪರವಶ ಮಾಡಿಬಿಡುತ್ತದೆ. ಅಂದಾಗ ಈ ಪರಿಶೀಲನೆ ಮಾಡಿಕೊಳ್ಳಿ. ಹಾಗೆ ನೋಡಿದರೆ ಮನಸ್ಸನ್ನು ಕುದುರೆ ಎಂದು ಹೇಳುತ್ತಾರೆ. ಏಕೆಂದರೆ ಚಂಚಲವಾಗುತ್ತದೆ ಅಲ್ಲವೇ? ಮತ್ತು ತಮ್ಮ ಬಳಿ ಶ್ರೀಮತವೆಂಬ ಲಗಾಮು ಇದೆ. ಒಂದು ವೇಳೆ ಶ್ರೀಮತದ ಲಗಾಮು ಸ್ವಲ್ಪ ಸಡಿಲವಾದರೂ ಸಹ ಮನಸ್ಸು ಚಂಚಲವಾಗಿ ಬಿಡುತ್ತದೆ. ಲಗಾಮ್ ಏಕೆ ಸಡಿಲವಾಗುತ್ತದೆ? ಏಕೆಂದರೆ ಅಲ್ಲಲ್ಲಿಯ ಬದಿಯ ದೃಶ್ಯಗಳನ್ನು ನೋಡತೊಡಗುತ್ತೀರಿ. ಮತ್ತು ಲಗಾಮ್ ಸಡಿಲವಾದರೆ ಮನಸ್ಸಿಗೆ ಅವಕಾಶ ಸಿಗುತ್ತದೆ.
ಆದ್ದರಿಂದ ಸದಾ ನಾನು ಬಾಲಕ ಹಾಗೂ ಮಾಲಕನಾಗಿದ್ದೇನೆ ಎಂಬ ಸ್ಮೃತಿಯಲ್ಲಿರಿ. ಪರಿಶೀಲನೆ ಮಾಡಿಕೊಳ್ಳಿ, ಖಜಾನೆಗಳಿಗೆ ಮಾಲೀಕನಾಗಿದ್ದೇನೆ ಅಂದ ಮೇಲೆ ಸ್ವರಾಜ್ಯಕ್ಕೂ ಮಾಲೀಕ್, ಡಬಲ್ ಮಾಲೀಕನಾಗಿದ್ದೇನೆ. ಒಂದು ವೇಳೆ ಮಾಲೀಕತ್ವವು ಕಡಿಮೆ ಇದ್ದರೆ ನಿರ್ಬಲ ಸಂಸ್ಕಾರವು ಇಮರ್ಜ್ ಆಗಿಬಿಡುತ್ತದೆ. ಮತ್ತು ಸಂಸ್ಕಾರಕ್ಕೆ ಏನು ಹೇಳುತ್ತೀರಿ? ನನ್ನ ಸಂಸ್ಕಾರವೇ ಹೀಗಿದೆ, ನನ್ನ ಸ್ವಭಾವವೇ ಹೀಗಿದೆ ಎಂದು. ಆದರೆ ಇದು ನನ್ನದಾಗಿದೆ ಹೇಳುವಾಗ ಮಾತ್ರ ನನ್ನ ಸಂಸ್ಕಾರವೆಂದು ಹೇಳುತ್ತೀರಿ. ಅಂದ ಮೇಲೆ ಇದು ನನ್ನದಾಗಿದೆ, ನನ್ನ ಸಂಸ್ಕಾರವೆಂದು ಹೇಳುವುದು ಸರಿಯೇ? ನನ್ನದಾಗಿದೆ ಅಥವಾ ರಾವಣ ಆಸ್ತಿಯಾಗಿದೆ? ನಿರ್ಬಲ ಸಂಸ್ಕಾರವು ರಾವಣ ಸಂಪತ್ತಾಗಿದೆ, ಅದಕ್ಕೆ ನನ್ನದೆಂದು ಹೇಗೆ ಹೇಳುವಿರಿ? ನನ್ನ ಸಂಸ್ಕಾರ ಯಾವುದು? ಯಾವುದು ತಂದೆಯ ಸಂಸ್ಕಾರವಾಗಿದೆಯೋ ಅದು ನನ್ನ ಸಂಸ್ಕಾರವಾಗಿದೆ. ಅಂದಾಗ ತಂದೆಯ ಸಂಸ್ಕಾರ ಯಾವುದು? ವಿಶ್ವ ಕಲ್ಯಾಣದ ಸಂಸ್ಕಾರ, ಶುಭ ಭಾವನೆ, ಶುಭ ಕಾಮನೆ ಸಂಸ್ಕಾರವಾಗಿದೆ. ಆದ್ದರಿಂದ ಯಾವುದೇ ನಿರ್ಬಲ ಸಂಸ್ಕಾರವನ್ನು ನನ್ನ ಸಂಸ್ಕಾರವೆಂದು ಹೇಳುವುದು ತಪ್ಪಾಗಿದೆ. ನನ್ನ ಸಂಸ್ಕಾರವನ್ನು ಒಂದು ವೇಳೆ ತಮ್ಮ ಹೃದಯದಲ್ಲಿ ಕೂರಿಸಿಕೊಂಡಿದ್ದೀರಿ ಎಂದರೆ ಅಶುದ್ಧ ವಸ್ತುವನ್ನು ಹೃದಯದಲ್ಲಿ ಕೂರಿಸಿಕೊಂಡಿದ್ದೀರೆಂದರ್ಥ. ನನ್ನ ವಸ್ತುವಿನೊಂದಿಗೆ ಪ್ರೀತಿ ಇರುತ್ತದೆ ಅಲ್ಲವೇ? ಅಂದ ಮೇಲೆ ಒಂದು ವೇಳೆ ನಿರ್ಬಲ ಸಂಸ್ಕಾರವನ್ನು ನನ್ನದು ಎಂದು ತಿಳಿಯುವುದು ಎಂದರೆ ತನ್ನ ಹೃದಯದಲ್ಲಿ ಅದಕ್ಕೆ ಸ್ಥಾನವನ್ನು ಕೊಡುವುದಾಗಿದೆ. ಆದ್ದರಿಂದ ಕೆಲವು ಬಾರಿ ಮಕ್ಕಳಿಗೆ ಯುದ್ಧ ಮಾಡಬೇಕಾಗುತ್ತದೆ. ಏಕೆಂದರೆ ಶುಭ ಮತ್ತು ಅಶುಭ ಎರಡನ್ನೂ ಹೃದಯದಲ್ಲಿ ಕೂರಿಸಿಕೊಂಡರೆ ಎರಡೂ ಏನು ಮಾಡುತ್ತೀರಿ? ಯುದ್ಧವನ್ನೇ ಮಾಡುತ್ತಿದೆಯಲ್ವೇ? ಯಾವಾಗ ನನ್ನ ಸಂಸ್ಕಾರ ಎಂದು ಸಂಕಲ್ಪವಾಣಿಯಲ್ಲಿ ಬರುವುದು ಆಗ ಪರಿಶೀಲನೆ ಮಾಡಿಕೊಳ್ಳಿ. ಈ ಅಶುಭ ಸಂಸ್ಕಾರವು ನನ್ನದಲ್ಲ ಎಂದ ಮೇಲೆ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಬೇಕಾಗಿದೆ. ಬಾಪ್ತಾದರವರು ಪ್ರತಿಯೊಬ್ಬ ಮಗುವನ್ನು ಪದಮಾಪದಮದಷ್ಟು ಭಾಗ್ಯವಂತ ಚಲನೆ ಮತ್ತು ಚೆಹರೆಯಲ್ಲಿ ನೋಡಲು ಬಯಸುತ್ತಾರೆ. ಕೆಲವು ಮಕ್ಕಳು ಹೇಳುತ್ತಾರೆ, ಭಾಗ್ಯವಂತರಂತೂ ಆಗಿದ್ದೇವೆ, ಆದರೆ ನಡೆಯುತ್ತಾ ತಿರುಗಾಡುತ್ತಾ ಯಾವ ಭಾಗ್ಯವು ಸ್ಮೃತಿಗೆ ಬರಬೇಕು? ಅದು ವಿಸ್ಮೃತಿಯಾಗಿಬಿಡುತ್ತದೆ. ಮತ್ತು ಬಾಪ್ದಾದಾ ಪ್ರತಿ ಸಮಯ ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಹೊಳೆಯುತ್ತಿರುವ ಭಾಗ್ಯದ ನಕ್ಷತ್ರ ನೋಡಲು ಬಯಸುತ್ತಾರೆ. ಯಾರಾದರೂ ತಮ್ಮನ್ನು ನೋಡಿದರೆ ಚಹರೆ ಚಲನೆಯಿಂದ ಭಾಗ್ಯಶಾಲಿಗಳಂತೆ ಕಾಣಬೇಕು. ಆಗ ತಾವು ಮಕ್ಕಳ ಮೂಲಕ ತಂದೆಯ ಪ್ರತ್ಯಕ್ಷತೆ ಆಗುವುದು. ಏಕೆಂದರೆ ವರ್ತಮಾನ ಸಮಯದಲ್ಲಿ ಮೆಜಾರಿಟಿ ಅನುಭವ ಮಾಡಲು ಬಯಸುತ್ತಾರೆ. ಹೇಗೆ ಇತ್ತೀಚಿನ ವಿಜ್ಞಾನವು ಪ್ರತ್ಯಕ್ಷ ರೂಪದಲ್ಲಿ ತೋರಿಸುತ್ತದಲ್ಲವೇ, ಅನುಭವ ಮಾಡಿಸುತ್ತದಲ್ಲವೇ? ಬಿಸಿಯ ಅನುಭವವನ್ನು ಮಾಡಿಸುತ್ತದೆ, ತಣ್ಣನೆಯ ಅನುಭವವನ್ನು ಮಾಡಿಸುತ್ತದೆ.
ಅಂದಮೇಲೆ ಶಾಂತಿಯ ಶಕ್ತಿಯಿಂದಲೂ ಸಹ ಅನುಭವ ಮಾಡಲು ಬಯಸುತ್ತೀರಾ? ಎಷ್ಟೆಷ್ಟು ಸ್ವಯಂ ಅನುಭವದಲ್ಲಿರುತ್ತೀರೋ ಆಗ ಅನ್ಯರಿಗೂ ಅನುಭವದ ಮಾಡಿಸಬಲ್ಲಿರಿ. ಬಾಪ್ದಾದ ಇದೇ ಸೂಚನೆ ನೀಡಿದ್ದಾರೆ. ಈಗ ಕಂಬೈನ್ ಸೇವೆ ಮಾಡಿ, ಕೇವಲ ಮುಖದಿಂದಲ್ಲ, ಆದರೆ ವಾಣಿಯ ಜೊತೆಗೆ ಅನುಭವ ಮೂರ್ತಿಯಾಗಿ ಅನುಭವ ಮಾಡಿಸುವ ಸೇವೆಯನ್ನು ಮಾಡಿ. ಯಾವುದಾದರೊಂದು ಶಾಂತಿಯ ಅನುಭವ, ಖುಷಿಯ ಅನುಭವ, ಆತ್ಮಿಕ ಪ್ರೀತಿಯ ಅನುಭವ ಆಗಲಿ. ಅನುಭವವು ಇಂಥ ವಸ್ತುವಾಗಿದೆ. ಇದು ಒಂದು ಬಾರಿ ಅನುಭವ ಆದರೂ ಸಹ ಮತ್ತೆ ಬಿಡುವುದಿಲ್ಲ. ಕೇಳಿರುವುದು ಮರೆತು ಹೋಗಬಹುದು, ಆದರೆ ಅನುಭವ ಮಾಡಿರುವುದನ್ನು ಮರೆಯುವುದಿಲ್ಲ. ಅದು ಅನುಭವ ಮಾಡಿಸುವರ ಸಮೀಪ ಕರೆತರುತ್ತದೆ. ಮುಂದೆ ಏನು ನವೀನತೆಯನ್ನು ಮಾಡಬೇಕೆಂದು ಎಲ್ಲರೂ ಕೇಳುತ್ತೀರಿ. ಬಾಪ್ದಾದ ನೋಡಿದರು ಸೇವೆಯನ್ನಂತೂ ಎಲ್ಲರೂ ಉಮಂಗ ಉತ್ಸಾಹದಿಂದ ಮಾಡುತ್ತಿದ್ದೀರಿ. ಪ್ರತಿಯೊಂದು ಮಗು ಮಾಡುತ್ತಿದೆ. ಇಂದು ಕೂಡ ಅನೇಕ ವರ್ಗಗಳು ಸೇರಿದ್ದಿರಲ್ವೇ? ಮೇಘಾ ಕಾರ್ಯಕ್ರಮಗಳನ್ನು ಮಾಡಿದಿರಿ, ಸಂದೇಶವನ್ನು ಕೊಟ್ಟಿದ್ದೀರಿ, ದೂರು ಕೇಳುವುದರಿಂದಂತೂ ಮುಕ್ತರಾದಿರಿ. ಇದಕ್ಕಾಗಿ ಶುಭಾಶಯಗಳು. ಆದರೆ ಇಲ್ಲಿಯವರೆಗೆ ಸಹ ಇದು ಪರಮಾತ್ಮನ ಜ್ಞಾನವಾಗಿದೆ ಎಂಬ ಸುದ್ದಿ ಹೊರಡಿಲ್ಲ. ಬ್ರಹ್ಮಕುಮಾರಿಯರು ಒಳ್ಳೆಯ ಕಾರ್ಯ ಮಾಡುತ್ತಿದ್ದಾರೆ, ಬ್ರಹ್ಮಕುಮಾರಿಯರದು ಬಹಳ ಒಳ್ಳೆಯ ಜ್ಞಾನವಾಗಿದೆ ಎಂದು ಹೇಳುತ್ತಿದ್ದಾರೆ. ಆದರೆ ಇದೇ ಪರಮಾತ್ಮನ ಜ್ಞಾನವಾಗಿದೆ, ಪರಮಾತ್ಮನ ಜ್ಞಾನವು ನಡೆಯುತ್ತಿದೆ ಎಂಬ ಶಬ್ದ ಹೊರಡಲಿ. ರಾಜಯೋಗದ ಕೋರ್ಸನ್ನು ಕೊಡುತ್ತೀರಿ, ಪರಮಾತ್ಮನೊಂದಿಗೆ ಆತ್ಮನ ಜೋಡಣೆ ಮಾಡಿಸುತ್ತೀರಿ. ಆದರೆ ಈಗ ಪರಮಾತ್ಮನು ಕಾರ್ಯವನ್ನು ಸ್ವಯಂ ಪರಮಾತ್ಮನೇ ಮಾಡಿಸುತ್ತಿದ್ದಾರೆ ಎಂಬುದನ್ನು ಸಹ ಬಹಳ ಮಂದಿ ಅನುಭವ ಮಾಡುತ್ತಿದ್ದಾರೆ. ಆತ್ಮ ಮತ್ತು ಧಾರಣೆಯನ್ನು ಈ ಪ್ರತ್ಯಕ್ಷವಾಗುತ್ತಿದೆ. ಒಳ್ಳೆಯ ಕಾರ್ಯವನ್ನು ಮಾಡುತ್ತಿದ್ದರೆ ಚೆನ್ನಾಗಿ ಕಲಿಸುತ್ತಿದ್ದಾರೆ, ಚೆನ್ನಾಗಿ ಮಾತನಾಡಿಸುತ್ತಿದ್ದಾರೆ. ಇಲ್ಲಿಯ ತನಕ ಸರಿಯಾಗಿದೆ, ಜ್ಞಾನವು ಚೆನ್ನಾಗಿದೆ ಎಂಬುದನ್ನು ಹೇಳುತ್ತಾರೆ. ಆದರೆ ಇದು ಪರಮಾತ್ಮನ ಜ್ಞಾನವಾಗಿದೆ ಎಂಬ ಶಬ್ದವೇ ತಂದೆಯ ಸಮೀಪ ಕರೆತರುವುದು. ಮತ್ತು ಎಷ್ಟು ತಂದೆಗೆ ಸಮೀಪ ತರುವರು ಅಷ್ಟು ಸ್ವತಃ ಅನುಭವ ಮಾಡುತ್ತಾ ಇರುತ್ತಾರೆ. ಅಂದಾಗ ಇಂತಹ ಪ್ಲ್ಯಾನ್ ಮತ್ತು ಭಾಷಣಗಳಲ್ಲಿ ಇಂಥ ಹೊಳಪನ್ನು ತುಂಬಿ ಅದರಲ್ಲಿ ಆತ್ಮರು ಪರಮಾತ್ಮನ ಸಮೀಪ ಬಂದು ಬಿಡಲಿ. ದಿವ್ಯ ಗುಣಗಳ ಧಾರಣೆಯಲ್ಲಿ ಎಲ್ಲರ ಗಮನ ಹರಿದಿದೆ. ಆತ್ಮನ ಜ್ಞಾನ ಕೊಡುತ್ತಾರೆ, ಪರಮಾತ್ಮನ ಜ್ಞಾನವನ್ನು ಕೊಡುತ್ತಾರೆಂದು ಹೇಳುತ್ತಾರೆ. ಆದರೆ ಪರಮಾತ್ಮನು ಬಂದುಬಿಟ್ಟಿದ್ದಾರೆ. ಪರಮಾತ್ಮನ ಕಾರ್ಯವನ್ನು ಸ್ವಯಂ ಪರಮಾತ್ಮನೇ ನಡೆಸುತ್ತಿದ್ದಾರೆ. ಈ ಪ್ರತ್ಯಕ್ಷತೆಯು ಅಯಸ್ಕಾಂತದಂತೆ ಸಮೀಪ ಕರೆತರುವುದು. ತಾವೆಲ್ಲರೂ ಸಹ ಯಾವಾಗ ತಂದೆಯು ಸಿಕ್ಕಿದ್ದಾರೆ, ತಂದೆಯೊಂದಿಗೆ ಮಿಲನ ಮಾಡಬೇಕೆಂದು ತಿಳಿದುಕೊಂಡಿರುವರೋ ಆಗಲೇ ಸಮೀಪ ಬಂದಿರಿ. ಬಹುತೇಕ ಮಂದಿ ಸ್ನೇಹಿಗಳಾಗಿರುತ್ತಾರೆ. ಅವರು ಏನೇನು ತಿಳಿದುಕೊಂಡು ಆಗುತ್ತಾರೆ. ಕಾರ್ಯವು ಬಹಳ ಚೆನ್ನಾಗಿದೆ. ಬ್ರಹ್ಮಕುಮಾರಿಯರು ಯಾವ ಕಾರ್ಯವನ್ನು ಮಾಡುತ್ತಿದ್ದಾರೆ? ಪರಿವರ್ತನೆ ಮಾಡಿಸುತ್ತಿದ್ದಾರೆ. ಅದನ್ನು ಮತ್ಯಾರೂ ಮಾಡಲು ಸಾಧ್ಯವಿಲ್ಲ ಎಂಬುದನ್ನು ತಿಳಿದುಕೊಂಡು ಸ್ನೇಹಿಗಳಾಗುತ್ತಾರೆ. ಆದರೆ ಪರಮಾತ್ಮನೇ ಹೇಳುತ್ತಾರೆ, ಪರಮಾತ್ಮನಿಂದ ಕಾರ್ಯವನ್ನು, ಪರಮಾತ್ಮನಿಂದ ಆಸ್ತಿಯನ್ನು ತೆಗೆದುಕೊಳ್ಳಬೇಕಾಗಿದೆ ಎಂಬುದಷ್ಟು ಸಮೀಪಕ್ಕೆ ಬರುತ್ತಿಲ್ಲ. ಏಕೆಂದರೆ ಬ್ರಹ್ಮಕುಮಾರಿಯರು ಏನು ಮಾಡುತ್ತಾರೆ, ಇವರ ಜ್ಞಾನವೇನು ಎಂಬುದನ್ನು ಮೊದಲು ತಿಳಿದುಕೊಂಡಿರಲಿಲ್ಲವೇ? ಅದನ್ನು ಈಗ ತಿಳಿದುಕೊಳ್ಳುತ್ತಾರೆ ಅಂದ ಮೇಲೆ ಪರಮಾತ್ಮನ ಪ್ರತ್ಯಕ್ಷತೆಯ ಒಂದು ವೇಳೆ ಇದು ಪರಮಾತ್ಮನ ಜ್ಞಾನವಾಗಿದೆ ಎಂಬುದನ್ನು ಅರ್ಥವಾಗಿ ಬಿಟ್ಟರೆ ಅವರು ನಿಲ್ಲುವರೇ? ಹೇಗೆ ತಾವು ಓಡಿಕೊಂಡು ಬಂದಿದ್ದೀರಲ್ಲವ, ಹಾಗೇ ಎಲ್ಲರೂ ಓಡಿ ಬರುತ್ತಾರೆ. ಆದ್ದರಿಂದ ಈಗ ಇಂಥ ಪ್ಲಾನ್ ಮಾಡಿ, ಇಂಥ ಭಾಷಣಗಳನ್ನು ತಯಾರು ಮಾಡಿ, ಪರಮಾತ್ಮನ ಅನುಭೂತಿಯ ಪ್ರಾಕ್ಟಿಕಲ್ ನಿಂದೆಯಾಗಿರಿ. ಆಗ ತಂದೆಯ ಪ್ರತ್ಯಕ್ಷತೆಯ ಪ್ರತ್ಯಕ್ಷತೆಯಲ್ಲಿ ಕಾಣುವುದು. ಈಗಿನ ಚೆನ್ನಾಗಿದೆ ಎಂಬುದರೊಳಗೆ ತಲುಪಿದ್ದಾರೆ. ನಾವು ಒಳ್ಳೆಯರಾಗಬೇಕು. ಆ ಅಲೆಯು ಪರಮಾತ್ಮನ ಪ್ರೀತಿಯ ಅನುಭೂತಿಯಿಂದಲೇ ಹರಡುವುದು. ಆದ್ದರಿಂದ ಅನುಭವ ಮೂರ್ತಿಗಳಾಗಬೇಕು. ಅನುಭವ ಮಾಡಿಸಿ ಒಳ್ಳೆಯದು. ಈಗ ಡಬಲ್ ಮಾಲೀಕತ್ವದ ಸ್ಮೃತಿಯಿಂದ ಸಮರ್ಥರನ್ನಾಗಿ ಮಾಡಿ ಒಳ್ಳೆಯದು. ಸೇವಾ ಟರ್ನ್ ಪಂಜಾಬ್ನದಾಗಿದೆ. ಕೈಗಳನ್ನು ಅಲುಗಾಡಿಸಿ ಒಳ್ಳೆಯದು. ಯಾವುದೆಲ್ಲ ಝೋನ್ ಸೇವಾ ನದಿಯ ಯಾವುದೇ ಜೂನ್ ಸೇವಾ ಸರದಿ ಸಿಗೋದು, ಅವರು ತೆರೆದ ಭಂಡಾರ ಹೃದಯದಿಂದ ಬಂದು ಬಿಡುತ್ತದೆ. ಒಳ್ಳೆಯ ಅವಕಾಶವನ್ನು ತೆಗೆದುಕೊಳ್ಳುತ್ತಾರೆ. ಪಂಜಾಬ್ ಝೋನ್ನಿಂದ 4000 ಬಂದಿದ್ದಾರೆ. ಬಾಪ್ದಾದರಿಗೂ ಸಹ ಖುಷಿಯಾಗುತ್ತದೆ. ಪ್ರತಿಯೊಂದು ಝೋನ್ನವರು ದೇವರು ಅವಕಾಶವನ್ನು, ಪ್ರತಿಯೊಂದು ಝೋನ್ನರು ಸೇವೆಯ ಅವಕಾಶವನ್ನು ಬಹಳ ಚೆನ್ನಾಗಿ ಉಪಯೋಗಿಸಿಕೊಳ್ತಿದ್ದೀರಿ. ಎಲ್ಲರೂ ಸಹ ಪಂಜಾಬ್ಗೆ ಸಾಮಾನ್ಯ ರೀತಿಯಿಂದ ಸಿಂಹ ಎಂದು ಹೇಳುತ್ತಾರೆ. ಅದು ಬಾಪ್ದಾದಾ ಹೇಳುತ್ತಾರೆ, ಸಿಂಹ ಅರ್ಥಾತ್ ವಿಜಯ್ ಅಂದಾಗ ಪಂಜಾಬ್ನವರು ಸದಾ ತಮ್ಮ ಮಸ್ತಕದ ಮಧ್ಯ ವಿಜಯದ ತಿಲಕ ಅನುಭವ ಮಾಡಬೇಕಾಗಿದೆ. ವಿಜಯದ ತಿಲಕ ಸಿಕ್ಕಿದೆ, ಸದಾ ಇದೇ ಸ್ಮೃತಿ ಇರಲಿ. ನಾವೇ ಕಲ್ಪ ಕಲ್ಪದ ವಿಜಯಗಳಾಗಿದ್ದೇವೆ, ನಾವೇ ಆಗುತ್ತಿದ್ದೇವೆ, ಆಗಿದ್ದೇವೆ ಮತ್ತು ಕಲ್ಪಕಲ್ಪವೂ ಆಗುತ್ತೇವೆ. ಒಳ್ಳೆಯದು. ಪಂಜಾಬಿನವರು ವಾರಸ್ದಾರರನ್ನು ತಂದೆಯ ಮುಂದೆ ಕರೆದುಕೊಂಡು ಬರುವ ಕಾರ್ಯಕ್ರಮವನ್ನು ಮಾಡುತ್ತಿದ್ದಾರಲ್ಲವೇ? ಬಾಪ್ದಾದರ ಮುಂದೆ ಇನ್ನೂ ವಾರಸ್ದಾರರನ್ನು ಕರೆತಂದಿಲ್ಲ. ಸ್ನೇಹಿಗಳನ್ನು ಕರೆತಂದಿದ್ದೀರಿ. ಎಲ್ಲ ಜೋನ್ನವರು ಸ್ನೇಹಿ ಸಹಯೋಗಿಗಳನ್ನು ಕರೆತಂದಿದ್ದೀರಿ, ಆದರೆ ವಾರಸ್ದಾರನ್ನು ಕರೆತಂದಿಲ್ಲ. ತಯಾರು ಮಾಡುತ್ತಿದ್ದೀರಲ್ಲವೇ? ಎಲ್ಲ ಪ್ರಕಾರದವರು ಬೇಕಲ್ಲವೇ? ಸ್ನೇಹಿಗಳು ಬೇಕು, ಸಹಯೋಗಿಗಳೇ ಬೇಕು, ವಾರಸ್ದಾರರು ಬೇಕು, ಮೈಟ್ ಮತ್ತು ಮೈಕ್ ಆತ್ಮಗಳು ಬೇಕು. ಎಲ್ಲ ಪ್ರಕಾರದವರು ಬೇಕಾಗಿದೆ. ಚೆನ್ನಾಗಿದೆ. ಸೇವಾ ಕೇಂದ್ರಗಳ ವೃದ್ಧಿಯಂತೂ ಆಗುತ್ತಿದೆ. ಎಲ್ಲರೂ ಉಮಂಗ ಉತ್ಸಾಹದಿಂದ ಸೇವೆಯಲ್ಲಿ ವೃದ್ಧಿಯನ್ನು ತರುತ್ತಿದ್ದೀರಿ. ಈಗ ಇದನ್ನು ನೋಡುತ್ತೇವೆ, ಪರಮಾತ್ಮನು ಬಂದು ಬಿಟ್ಟಿದ್ದಾರೆ ಎಂದು ಯಾವ ಜೋನಿನಲ್ಲಿ ಪ್ರತ್ಯಕ್ಷವಾಗುತ್ತಿದೆ, ತಂದೆಯನ್ನು ಯಾವ ಜೋನ್ನರು ಪ್ರತ್ಯಕ್ಷ ಮಾಡುತ್ತೀರಿ ಎಂಬುದನ್ನು ಬಾಪ್ದಾದ ನೋಡುತ್ತಿದ್ದಾರೆ. ವಿದೇಶದವರು ಮಾಡುವಿರಾ? ವಿದೇಶದವರು ಮಾಡಬಹುದಾ? ಪಂಜಾಬ್ನವರು ನಂಬರನ್ನು ತೆಗೆದುಕೊಳ್ಳಿ. ಎಲ್ಲರೂ ತಮಗೆ ಸಹಯೋಗ ಕೊಡುವರು. ಇದೇ ಆಗಿದೆ, ಇದೇ ಆಗಿದೆ, ಇದೇ ಆಗಿದೆ ಎಂಬ ಶಬ್ದವನ್ನು ಹರಡಲಿ. ಇದಕ್ಕೆ ಬಹಳ ಸಮಯದಿಂದ ಪ್ರಯತ್ನ ಪಡುತ್ತಿದ್ದೀರಿ. ಇವರು ಇದ್ದಾರೆ ಎಂಬುದು ಇಲ್ಲಿಯವರೆಗೆ ಬಂದಿದೆ, ಆದರೆ ಇದೇ ಪರಮಾತ್ಮನ ಕಾರ್ಯ ಎಂಬುದು ಆಗಿಲ್ಲ. ಅಂದಾಗ ಪಂಜಾಬ್ನವರು ಏನು ಮಾಡುವಿರಿ? ಇದೇ ಶಬ್ದ ಹೊರಡಲಿ, ಇದೇ ಪರಮಾತ್ಮನ ಕಾರ್ಯವಾಗಿದೆ, ಇದೇ ಆಗಿದೆ. ಟೀಚರ್ಸ್ ಸಮೇತವೇ ಯಾವಾಗ ಮಾಡುವಿರಿ? ಈ ವರ್ಷದಲ್ಲಿ ಮಾಡುವಿರಾ? ಹೊಸ ವರ್ಷ ಆರಂಭವಾಯಿತಲ್ವೇ? ಅಂದಮೇಲೆ ಹೊಸ ವರ್ಷದಲ್ಲಿ ಯಾವುದಾದ್ರೂ ಒಂದು ನವೀನತೆ ಬೇಕಲ್ಲವೇ? ಇದು ಒಂದು ಸಂಸ್ಥೆ ಇದೆ ಎಂಬುದನ್ನು ಬಹಳ ಕೇಳಿದ್ದೀರಿ. ಹೇಗೆ ತಮ್ಮ ಮನಸ್ಸಿನಲ್ಲಿ ಸತತವಾಗಿ ಬಾಬಾ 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 ಎಂದು ನೆನಪಿರುತ್ತದೆಯೇ, ಹಾಗೆಯೇ ಅವರ ಬಾಯಿಂದ ನಮ್ಮ ತಂದೆಯು ಬಂದುಬಿಟ್ಟರು ಎಂಬ ಶಬ್ದ ಹೊರಡಲಿ. ನನ್ನ ಬಾಬಾ ನನ್ನ ಬಾಬಾ ಎಂದು ಕೂಗು ನಾಲ್ಕಾರು ಮೂಲೆಗಳಿಂದ ಕೇಳಿಬರಲಿ. ಆದರೆ ಆರಂಭವಂತೂ ಒಂದು ಮೂಲೆಯಿಂದಲೇ ಆಗಬೇಕಲ್ಲವೇ? ಅಂದಾಗ ಪಂಜಾಬ್ ಕಮಾಲ್ ಮಾಡುವಿರಾ? ಏಕೆ ಮಾಡುವುದಿಲ್ಲ? ಮಾಡಲೇಬೇಕಾಗಿದೆ. ಬಹಳ ಒಳ್ಳೆಯದು. ಮುಂಚಿತವಾಗಿಯೇ ಶುಭಾಶಯಗಳು. ಒಳ್ಳೆಯದು. ನಾಲ್ಕಾರು ಕಡೆಯ ಸರ್ವ ಆತ್ಮಿಕ ಗುಲಾಬಿ ಮಕ್ಕಳಿಗೆ ಸದಾ ತಂದೆಗೆ ಅತಿ ಪ್ರಿಯ ಮತ್ತು ದೇಹಬಾನದಿಂದ ಅತಿ ಭಿನ್ನ ಬಾಪ್ದಾದರವರ ಹೃದಯದ ಪ್ರೀತಿಯ ಮಕ್ಕಳಿಗೆ ಸದಾ ಒಬ್ಬ ತಂದೆ ಏಕಾಗ್ರ ಮನಸ್ಸು ಮತ್ತು ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿರುವ ಮಕ್ಕಳಿಗೆ ನಾಲ್ಕಾರು ಕಡೆಯ ಭಿನ್ನ ಭಿನ್ನ ಸಮಯದಲ್ಲಿ ಭಿನ್ನ ಭಿನ್ನ ಸ್ಥಾನದಲ್ಲಿಯೂ ಸಹ ವಿಜ್ಞಾನದ ಸಾಧನೆಗಳಿಂದ ಮಧುಬನದಲ್ಲಿ ತಲುಪುವರು, ಸಮ್ಮುಖದಲ್ಲಿ ನೋಡುವರು. ಎಲ್ಲ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮುದ್ದು ಮಕ್ಕಳು ಕಲ್ಪಕಲ್ಪದ ಪರಮಾತ್ಮನ ಪ್ರೀತಿಗೆ ಪಾತ್ರರಾದ ಅಧಿಕಾರಿ ಮಕ್ಕಳಿಗೆ ಬಾಪ್ದಾದರ ನೆನಪು, ಪ್ರೀತಿ ಹಾಗೂ ಹೃದಯಪೂರ್ವಕ ಶುಭಾಶಯಗಳನ್ನು ಪದಮಾಪದಮದಷ್ಟು ಸ್ವೀಕಾರ ಮಾಡಿರಿ. ಮತ್ತು ಜೊತೆಯಲ್ಲಿ ಡಬಲ್ ಮಾಲೀಕ ಮಕ್ಕಳಿಗೆ ಬಾಪ್ದಾದರ ನಮಸ್ತೆ. ದಾದೀಜಿಯವರೊಂದಿಗೆ ಮಧುಬನ ಹೀರೋ ಪಾತ್ರದಾರಾಗಿದ್ದೀರಿ. ಸದಾ ಜೀರೋ ತಂದೆಯ ನೆನಪಿದೆ. ಬಲೆ ಶರೀರ ನಡೆಯುವುದಿಲ್ಲ, ಸ್ವಲ್ಪ ನಿಧಾನ ನಿಧಾನವಾಗಿ ನಡೆಯುತ್ತದೆ. ಆದರೆ ಎಲ್ಲರ ಪ್ರೀತಿ ಮತ್ತು ಆಶೀರ್ವಾದಗಳು ನಿಮ್ಮನ್ನು ನಡೆಸುತ್ತಿವೆ. ತಂದೆಯ ಆಶೀರ್ವಾದವಂತೂ ಇದ್ದೇ ಇದೆ, ಜೊತೆಗೆ ಎಲ್ಲರ ಆಶೀರ್ವಾದಗಳು ಇವೆ. ಎಲ್ಲರೂ ದಾದಿಯನ್ನು ಬಹಳ ಬಹಳ ಪ್ರೀತಿ ಮಾಡುತ್ತಿರಲ್ವೇ? ನೋಡಿ, ಎಲ್ಲರೂ ಇದನ್ನು ಹೇಳುತ್ತಾರೆ, ದಾದಿಯವರು ಬೇಕು, ದಾದಿಯವರು ಬೇಕು, ದಾದಿಯವರು ಬೇಕು. ಅಂದ ಮೇಲೆ ದಾದಿಯರ ವಿಶೇಷತೆ ಏನು? ದಾದಿಯರ ವಿಶೇಷತೆ ಏನೆಂದರೆ ತಂದೆಯ ಶ್ರೀಮತದಂತೆ ಪ್ರತಿ ಹೆಜ್ಜೆ ನೀಡುವುದು, ಮನಸ್ಸನ್ನು ಸಹ ತಂದೆಯ ನೆನಪು ಮತ್ತು ಸೇವೆಯಲ್ಲಿ ಸಮರ್ಪಣೆ ಮಾಡುವುದು. ತಾವೆಲ್ಲರೂ ಇದೇ ರೀತಿ ಮಾಡುತ್ತೀರಲ್ವೇ? ಮನಸ್ಸನ್ನು ಸಮರ್ಪಣೆ ಮಾಡಿ ಬಾಪ್ದಾದ ನೋಡಿದರು ಮನಸ್ಸು ಬಹಳ ಕಮಾಲ್ ಮಾಡಿ ತೋರಿಸುತ್ತದೆ. ಏನ್ ಕಮಾಲ್ ಮಾಡುತ್ತದೆ? ಚಂಚಲತೆ ಮಾಡುತ್ತದೆ. ಮನಸ್ಸು ಏಕಾಗ್ರವಾಗಲಿ. ಹೇಗೆ ಧ್ವಜವನ್ನು ಮೇಲೆ ಹಾರಿಸುತ್ತಿರಲ್ವೇ, ಹಾಗೆ ಮನಸ್ಸಿನ ಧ್ವಜವು ಶಿವಬಾಬಾ ಶಿವಬಾಬಾರಲ್ಲಿ ಏಕಾಗ್ರವಾಗಲಿ. ಸಮಯ ಸಮೀಪ ಬರುತ್ತಿದೆ. ಕೆಲವೊಮ್ಮೆ ಬಾಪ್ದಾದ ಮಕ್ಕಳ ಬಹಳ ಒಳ್ಳೊಳ್ಳೆಯ ಸಂಕಲ್ಪಗಳನ್ನು ಕೇಳುತ್ತಾರೆ. ಎಲ್ಲರ ಲಕ್ಷ್ಯವು ಬಹಳ ಚೆನ್ನಾಗಿದೆ, ಒಳ್ಳೆಯದು. ದಾದಿಯರು ಬಹಳ ಕೆಲವರೇ ಉಳಿದುಕೊಂಡಿದ್ದೀರಿ, ಎನಿಸುವಷ್ಟು ದಾದಿಯರು ಉಳಿದುಕೊಂಡಿದ್ದೀರಿ. ಎಲ್ಲರಿಗೂ ದಾದಿಯರೊಂದಿಗೆ ಪ್ರೀತಿ ಇದೆಯಲ್ವೇ? ಎಲ್ಲ ದಾದಿಯರು ಈ ರೀತಿ ನಡೆಯುತ್ತಿರಲಿ. ಈಗಂತೂ ಇದ್ದಿರಲ್ವೇ? ಈಗಂತೂ ಪ್ರಶ್ನೆ ಇಲ್ಲ. ಒಳ್ಳೆಯದು. ನೋಡಿ, ಹಾಲ್ನ ಶೋಭೆಯು ಎಷ್ಟು ಚೆನ್ನಾಗಿದೆ, ಮಾಲೆಯಂತೆ ಕಾಣುತ್ತಿದೆಯಲ್ಲವೇ? ಮತ್ತು ಮಾಲೆಯ ಮಧ್ಯದಲ್ಲಿ ಮಣಿಗಳು ಕುಳಿತಿದ್ದೀರಿ. ವರದಾನ: ಸೈಲೆನ್ಸ್ನ ಶಕ್ತಿಯ ಮೂಲಕ ಸೆಕೆಂಡ್ನಲ್ಲಿ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಅನುಭವ ಮಾಡಿಸುವಂಥ ವಿಶೇಷಾತ್ಮವ. ವಿಶೇಷಾತ್ಮಗಳ ಕೊನೆಯ ವಿಶೇಷತೆಯಾಗಿದೆ ಸೆಕೆಂಡ್ನಲ್ಲಿ ಯಾವುದೇ ಆತ್ಮಕ್ಕೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಅನುಭವಿಯನ್ನಾಗಿ ಮಾಡುವುದು. ಕೇವಲ ರಸ್ತೆಯನ್ನು ತೋರಿಸುವುದಲ್ಲ, ಆದರೆ ಒಂದೇ ಸೆಕೆಂಡ್ನಲ್ಲಿ ಶಾಂತಿ ಹಾಗೂ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡಿಸುತ್ತಾರೆ. ಜೀವನ್ ಮುಕ್ತಿಯ ಅನುಭವ ಆಗಿದೆ, ಸುಖ ಮತ್ತು ಮುಕ್ತಿಯ ಅನುಭವ ಆಗಿದೆ. ಶಾಂತಿಯಾದ ಯಾರೇ ಎದುರಿಗೆ ಬಂದರೂ ಅವರು ಸೆಕೆಂಡ್ನಲ್ಲಿ ಇದರ ಅನುಭವ ಮಾಡಬೇಕು. ಯಾವಾಗ ಈ ರೀತಿಯಲ್ಲಿ ಸ್ಪೀಡ್ ಆಗುತ್ತೆ, ಆಗ ಸೈನ್ಸ್ನ ಮೇಲೆ ಸೈಲೆನ್ಸ್ನ ವಿಜಯನ್ನು ನೋಡುತ್ತಾ ಎಲ್ಲರ ಮುಖದಿಂದ ವಾಹ ವಾಹ ಎಂದು ಮಾತು ಹೊರಡುತ್ತದೆ ಮತ್ತು ಪ್ರತ್ಯಕ್ಷತೆಯ ದೃಷ್ಟ ಎದುರಿಗೆ ಬರುವುದು.
ಪ್ರತ್ಯಕ್ಷತೆಯ ದೃಶ್ಯ ಎದುರಿಗೆ ಬರುವುದು. ಸ್ಲೋಗನ್: ತಂದೆಯ ಎಲ್ಲ ಆಜ್ಞೆಗಳ ಮೇಲೆ ಬಲಿಹಾರಿ ಆಗುವಂತಹ ಸತ್ಯ ಪತಂಗರಾಗಿ. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಈಗ ಹೇಗೆ ವಾಚಾದಿಂದ ಡೈರೆಕ್ಷನ್ ಕೊಡಬೇಕಾಗಿದೆ ಬರುತ್ತದೆ, ಇದೇ ರೀತಿ ಶ್ರೇಷ್ಠ ಸಂಕಲ್ಪಗಳಿಂದ ಇಡೀ ಕಾರುಬಾರು ನಡೆಸಬಹುದು. ವಿಜ್ಞಾನದವರು ಪ್ರವೃತ್ತಿಯ ಕೆಳಗಿನಿಂದ ಮೇಲಿನವರೆಗೂ ಡೈರೆಕ್ಷನ್ ಪಡೆದುಕೊಳ್ಳುತ್ತಾ ಇರುತ್ತಾರೆ. ಅಂದ ಮೇಲೆ ತಾವು ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯ ಮೂಲಕ ಇಡೀ ಕಾರುಬಾರನ್ನು ನಡೆಸಲು ಸಾಧ್ಯವಿಲ್ಲವೇ? ಹೇಗೆ ಮಾತನಾಡಿ ವಿಚಾರವನ್ನು ಸ್ಪಷ್ಟ ಮಾಡುತ್ತೀರಿ, ಅದೇ ರೀತಿ ಮುಂದೆ ಹೋಗಿ ಸಂಕಲ್ಪಗಳಿಂದ ಇಡೀ ಕಾರುಬಾರು ನಡೆಯುವುದು. ಆದ್ದರಿಂದ ಶ್ರೇಷ್ಠ ಸಂಕಲ್ಪಗಳ ಸ್ಟಾಕ್ ಜಮಾ ಮಾಡಿ. OM Shanti.